ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಳ್ಳಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬದಲಾವಣೆ, ನಾಯಕತ್ವ ಬದಲಾವಣೆ, ಸಿಎಂ ಕುರ್ಚಿಯ ಗುದ್ದಾಟ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳಾಗ್ತಾ ಇರುವಂಥದ್ದು. ಈ ಸಂಬಂಧಪಟ್ಟಂತೆ ಕುರುಬರ ಸಂಘ ಈಗ ಅಖಾಡಕ್ಕೆ ಇಳಿದಿರುವಂಥದ್ದು. ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಸಿಎಂ ಸ್ಥಾನದಿಂದ ತೆಗಿಬಾರದು ಅನ್ನುವಂತಹ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು. ಈ ಬಗ್ಗೆ ಮಾತಾಡೋಕ್ಕೆ ಕುರುಬರ ಸಂಘದ ನಿರ್ದೇಶಕರಾದಂಥ ನೀಲಕಂಠ ಬೇವಿನ್ ಅವರು ನಮ್ಮ ಜೊತೆ ಇದ್ದಾರೆ. ನೀಲಕಂಠ ಅವರೇ, ಈಗ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು, ಏನ್ ಬೇಕಾದ್ರೂ ಹೈಕಮಾಂಡ್ ತೀರ್ಮಾನ ಕೈಗೊಳ್ಬೋದು, ಏನ್ ಹೇಳ್ತೀರಾ?
ಬದಲಾವಣೆ ಎಂಬುದು ಮಾಧ್ಯಮಗಳಲ್ಲಿ ಬರ್ತದೆ. ಅದು ಇವತ್ತಿನವರೆಗೆ ನಿಖರವಾಗಿ ಹೈಕಮಾಂಡು ಸಿದ್ದರಾಮಯ್ಯನ ತೆಗೆದು ಇನ್ನೊಬ್ಬರು ಮಾಡ್ತು ಅಂತ ಹೇಳಿಲ್ಲ. ಈಗ ಮಾಧ್ಯಮಗಳಲ್ಲಿ ಬರ್ತದೆ. ಆದರೆ ಅಷ್ಟು ಟಚ್ ಮಾಡೋದು ತಾಕತ್ತು ಹೈಕಮಾಂಡಿಗೂ ಇಲ್ಲ.
ಹ್ಮ್
ಯಾಕಂದರೆ ಕಳೆದ ಬಿಹಾರ್ ಚುನಾವಣೆಯಲ್ಲಿ ನೆಲ ಕಚ್ಚಿದೆ ಕಾಂಗ್ರೆಸ್. ಅಲ್ಲಿ ದೇಶದಲ್ಲಿ ಎಲ್ಲಿಲ್ಲ, karnataka ಇನ್ನೊಂದು ರಾಜ್ಯದಲ್ಲಿದೆ, ಎರಡು ರಾಜ್ಯದಲ್ಲಿ ತೆಲಂಗಾಣ.
ತೆಲಂಗಾಣ ತೆಲಂಗಾಣ ಮಾತ್ರ ಇರುವಂಥದ್ದು.
ಅದಕ್ಕೆ ಕರ್ನಾಟಕದಲ್ಲಿ ಮೇನ್ ಸಂಪನ್ಮೂಲ ಬರುತ್ತದೆ karnataka. ಇಲ್ಲಿ ಕಳ್ಕೊಂಬಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಸಿದ್ದರಾಮಯ್ಯನ ಶಕ್ತಿ ಅಂತ ಸಿದ್ದರಾಮಯ್ಯ ಉತ್ಸವದಾಗೆ ಗೊತ್ತಾಗದ ಅವತ್ತು ಇಡೀ ದೇಶಕ್ಕೆ. ಹಂಗಾಗಿ ಒಂದು ವೇಳೆ ಅವ್ರು ಏನನ್ನ ಮಾಡಿದ್ರು, ಅದು ಮಾಡಿದ್ ಈಗ ಮಾತುಕತೆ ಆಗದ, ಅದು ಮಾಡಿ ಶಾಸಕರ ಬೆಂಬಲ ಬೇಕಲ್ಲ. ಸಂವಿಧಾನ ಪ್ರಕಾರ ನಾವು ಸಿ ಎಮ್ ಒಬ್ಬ ಸಿ ಎಮ್ ಆಯ್ಕೆ ಮಾಡಬೇಕಾದ್ರೆ ಶಾಸಕಾಂಗ ಸಭೆ ಕರಿಬೇಕು, ಶಾಸಕರ ಬೆಂಬಲ ಇದ್ದವರು ಸಿ ಎಮ್ ಆಗ್ತಾರೆ. ಹೈಕಮಾಂಡ್ ಹೇಳಿದ ತಕ್ಷಣ ಇನ್ನೊಬ್ರು ಹೇಳಿದ ತಕ್ಷಣ ಆಗಲ್ಲ, ಶಾಸಕರ ಬೆಂಬಲ ಬೇಕು. ಶಾಸಕರ ಬೆಂಬಲ ಯಾರಿಗಿದೆ ಅವ್ರು ಆಗ್ತಾರೆ. ಅದು ಸಿದ್ದರಾಮಯ್ಯ ಸಾಹೇಬ್ರೆ ಕಂಟಿನ್ಯೂ ಆಗಲ್ಲ, ಶಾಸಕರು ಹೇಳಿದ್ರೆ ಶಾಸ ಸಿ ಎಮ್ನೇ ಅವರೇ ಇರ್ತಾರಲ್ಲ.
ಹ್ಮ್ ಒಂದು ವೇಳೆ ಅದಕ್ಕೂ ಮೀರಿ ಕೂಡ ತೆಗೆದ್ರೆ, ಅಂದ್ರೆ ಸಿಎಂ ಸ್ಥಾನದಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತೆಗೆದ್ರೆ
ಕಾಂಗ್ರೆಸ್ ನಿರ್ನಾಮ ಆಗ್ತದೆ ರಾಜ್ಯದಲ್ಲಿ.
ಓಕೆ, ಮುಂದೆ ಕಾಂಗ್ರೆಸ್
ಕಾಂಗ್ರೆಸ್ ರಾಜ್ಯದಲ್ಲಿ ಅಂತಲ್ಲ, ದೇಶದಲ್ಲೇ ನಿರ್ನಾಮ ಆಗ್ತದೆ. ಇಡೀ ದೇಶದಲ್ಲಿ ಹದಿನೆಂಟು ಕೋಟಿ ಸಮಾಜ ಇರೋದು ಕುರುಬ ಸಮಾಜ. ತಮಿಳ್ನಾಡಲ್ಲಿದೆ, ಆಂಧ್ರದಲ್ಲಿದೆ, ಕರ್ನಾಟಕದಲ್ಲಿ, ಎಲ್ಲ ರಾಜ್ಯದಲ್ಲೇ ಇದೆ ನಮ್ಮ ಸಮಾಜ. ಬೇರೆ ಬೇರೆ ಹೆಸರಿಂದ ಕರೆಯಲ್ಪಡ್ತದೆ. ಹಂಗಾಗಿ ಇದು ಮುಂದಿನ ದಿನಗಳಲ್ಲಿ ಜಲ ಮತ್ತು ಇದು ರಾಜ್ಯ ವಿಧಾನಸಭೆ ಅಂತಲ್ಲ, ಪಾರ್ಲಿಮೆಂಟ್ಗೂ ಎಫೆಕ್ಟ್ ಆಗ್ತದೆ ಸಿದ್ದರಾಮಯ್ಯ.
ಓಕೆ, ನೀವು ಒಂದು ಪ್ರಸ್ತಾಪ ಮಾಡುವಂಥ ಒಂದು ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದ್ರಿ, ಒಂದು ವೇಳೆ ಆ ರೀತಿ ತೀರ್ಮಾನ ಮಾಡಿದ್ರೆ ಸಿದ್ದರಾಮಯ್ಯ ಅವರು ಹೊರಗಡೆ ಬಂದ್ರೆ ಪಕ್ಷ ಪ್ರಾದೇಶಿಕ ಪಕ್ಷ ಕಟ್ಟುವಂತಹ ಪ್ರಸ್ತಾಪ ಕೂಡ ಮಾಡಿದ್ರಿ. ಆ ತಾಕತ್ತು ಮತ್ತು ಆ ಸಾಧ್ಯತೆ ಇದೆಯಾ?
ಇಡೀ ಒಂದು ಸಮಾಜದಿಂದ ಪಕ್ಷ ಮಾಡೋಕ್ಕಾಗೋಲ್ಲ. ಇವರಿಂದ ಶೋಷಿತ ವರ್ಗ, ಅಹಿಂದ ವರ್ಗ ಇರೋದ್ರಿಂದ ಪಕ್ಷ ಮಾಡಿದ ಈಗಿನ ಪರಿಸ್ಥಿತಿಯಲ್ಲಿ ಒಂದು ಪ್ರಾದೇಶಿಕ ಪಕ್ಷದ ಅವಶ್ಯಕತೆ ಇದೆ.
ಹೌದು, ಪರಿಸ್ಥಿತಿಯಲ್ಲಿ ಹ್ಮ್
ಒಂದು ನಲ್ವತ್ತೈವತ್ತು ಸೀಟ್ ತಗೊಂಡ್ರೆ ಇವತ್ತು ಕಿಂಗ್ ಇದ್ದಂಗೆ ಇವರು.
ಹೌದು, ಹ್ಮ್ ಸಿದ್ದರಾಮಯ್ಯ ಅವರು
ಇವ್ರದ್ದೇ ಆದ ಒಂದು ಮಾಸ್ ಕ್ರೇಜ್ ಇದೆ. ಎಲ್ಲಿ ಹೋದರೂ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಓಟ್ ಟರ್ನಿಂಗ್ ಮಾಡೋ ಕೆಪಾಸಿಟಿ ಇದೆ. ಅದಕ್ಕೆ ಮಾಸ್ ಲೀಡರ್ ಅಂತಾರೆ.
ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅವರಿಗೆ
ಈಗ ಡಿ ಕೆ she ಹೋದರೆ, ಇನ್ನೊಬ್ರು ಹೋದರೆ ಅದು ವೋಟಿಂಗ್ ಕೆಪಾಸಿಟಿ ಟರ್ನಿಂಗ್ ಮಾಡೋ ಕೆಪಾಸಿಟಿ ಯಾರಿಗಿಲ್ಲ ಸಿದ್ದರಾಮಯ್ಯ ಬಿಟ್ಟ ಮೇಗ ಅಗತ್ತು.
ಹ್ಮ್ ಹ್ಮ್ ಹ್ಮ್
ಅದು ಹೈಕಮಾಂಡಿಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಹಂಗಾಗಿ ಇವತ್ತು ಓಪನ್ ಆಗಿ ಯಾವ ಎಮ್ ಎಲ್ ಎಗಳು ಹೇಳ್ತಾ ಇಲ್ಲ, ಎರಡು ಕಡೆ ಕಾಲಿಟ್ಟಾರ ಸುಮ್ಮನೆ ಆ ಕಡೆ ಈ ಕಡೆ ಎರಡು ಕಡೆ ಕಾಲಿಟ್ರೆ.
ಹ್ಮ್ ಹ್ಮ್
ಇಲ್ಲಿ ಸಿದ್ದರಾಮಯ್ಯ ನಿಷ್ಠ ಆಗ್ಬಾರ್ದಪ್ಪ, ನಾಳೆ ನಿಷ್ಠ ಆದ್ರಲ್ಲಿ ಗೆಲ್ಲೋದಿಲ್ಲ ಅವರು.
ಆ ಒಂದು ಆತಂಕ ಭಯ ಇದ್ದೇ ಇದೆ ಒಂದು ಶಾಸಕರಲ್ಲಿ.
ಹಾಂ, ಈ ಕಡೆ ಮತ್ತು ಅದಕ್ಕೆ ಗುಪ್ತ ಮತದಾನ ಹೋಗ್ಲಂತಾರೆ ಇವರು.
ಹ್ಮ್
ಗುಪ್ತ ಮತದಾನ ಯಾಕೆ ಬೇಕು? ಓಪನ್ ಆಗಿ ಮರ್ರಿ, ಓಪನ್ ಆಗಿ ಗುಪ್ತ ಮತದಾನ ಇದ್ದರೆ ನಾವು ಓ ಇದು ಬೆಂಬಲ ಕೊಡ್ತೀವಿ ಅಂತಾರೆ ಅವರು ಕೆಲವು ಶಾಸಕರು. ಓಪನ್ ಆಗಿದ್ರೆ ಇಲ್ಲ, ಸಿದ್ದರಾಮಯ್ಯ ಎದುರು ಹಾಕೊಂಡು ಅಲ್ಲಿ ನೆಕ್ಸ್ಟ್ ಗೆಲ್ಲೋದಿಲ್ಲ.
ಎಷ್ಟು
ಅವ್ರು ಐವತ್ತು ಕೋಟಿ ನೂರು ಕೋಟಿ ಕೊಟ್ಟರು ಗೆಲ್ಲೋದಿಲ್ಲ ಅಲ್ಲಿ.
ಆ ಕ್ಷೇತ್ರಗಳಲ್ಲಿ ಎಷ್ಟು ಕ್ಷೇತ್ರಗಳಲ್ಲಿ ಸಿದ್ದರಾಮಯ್ಯ ಅವರು ಎದುರಾಕೊಂಡು
ಹಾಂ, ಎಂಬತ್ತರಿಂದ ತೊಂಬತ್ತು ಕ್ಷೇತ್ರ ನಮ್ಮ ನಿರ್ಣಾಯಕ ನಮ್ಮ ಓಟೇನೇ ಇದೆ ಕುರುಬ ಸಮಾಜ. ಅದರಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಸಿದ್ದರಾಮಯ್ಯನಿಂದ ಇರೋದು ನಮ್ಮ ಸಮಾಜ. ನೈಂಟಿ ನೈನ್ ಪರ್ಸೆಂಟ್ರಲ್ಲಿ ಯಾವ ದುಡ್ಡಿಗೆ ಆಸೆ ಪಡೋ ಸಮಾಜ ಅಲ್ಲ, ಏನಲ್ಲ ನಮ್ಮದು.
ಕೇವಲ ಕುರುಬ ಸಮುದಾಯ ಅಂತಲ್ಲ, ಸಿದ್ದರಾಮಯ್ಯ ಜೊತೆ ಕುರುಬ ಸಮಾಜ ಜೊತೆ ಎಸ್ ಸಿ ಎಸ್ ಟಿ ಮತ್ತು ಅಲ್ಪಸಂಖ್ಯಾತ ಎಲ್ಲ ಕೂಡ ಇದ್ದಾರೆ.
ಅದರಲ್ಲಿ ಕುರುಬ ಸಮಾಜಕ್ಕಿಂತ ಅತಿ ಹೆಚ್ಚು ಪ್ರೀತಿ ಮಾಡೋದು ಮುಸ್ಲಿಂ ಸಮಾಜನೂ ಇದೆ, ಎಸ್ ಸಿ ಸಮಾಜನೂ ಇದೆ, ಬ್ಯಾಕ್ವರ್ಡ್ ಹಿಂದುಳಿದ ಸಮಾಜಗಳು ಎಲ್ಲ ಇದೆ. ಗಂಗಮ್ಮ ಸಮಾಜ, ಕೋಲಿ ಸಮಾಜ, ಯಾದವ ಸಮಾಜ, ಎಲ್ಲ ಸಮಾಜಗಳು ಇದ್ದಾವೆ, ಸಣ್ಣ ಪುಟ್ಟ ಕಮ್ಯುನಿಟಿ.
ಓಕೆ, ಸೊ ನಿಮಗೆ ಯಾಕೆ ಆ ರೀತಿ ಪ್ರಾದೇಶಿಕ ಪಕ್ಷ ಕಟ್ಟಿದ್ರೆ ಎಷ್ಟು ಸ್ಥಾನ ಬರ್ಬೋದು ನಿಮ್ಮ ಪ್ರಕಾರ, ನೀವೊಂದು ನಿಮ್ಮ ಒಂದು ಲೆಕ್ಕಾಚಾರ ಪ್ರಕಾರ?
ಈಗ ನಾವು ಹೇಳಕತ್ತಿದ್ದೇನ್ರಿ, ಕಾಂಗ್ರೆಸ್ನಿಂದ ಇವತ್ತು ಸಿದ್ದರಾಮಯ್ಯ ಕಾಂಗ್ರೆಸ್ಲಿಂದ ಪ ಅಂತಲ್ಲ, ಸಿದ್ದರಾಮಯ್ಯನಿಂದ ಕಾಂಗ್ರೆಸ್ ಇರೋದು.
ಹೌದು, ನಿಜ.
ಈ ಕಾಂಗ್ರೆಸ್ ಇರೋದಲ್ಲ ಇವತ್ತು ಏನಂದರೆ ಎಂಟು ಸಾರಿ ಮುಂದುವರೆದವರು ಸಿ ಎಮ್ ಆಗ್ಯಾರ, ಮತ್ತು ಇನ್ನೆಂಟು ಸಾರಿ ಲಿಂಗಾಯತರು ಮು ಸಿ ಎಮ್ ಆಗ್ಯಾರ. ಯಾಕೆ ಒಬ್ಬರು ಬ್ಯಾಕ್ವರ್ಡ್ ಅವರು ಸಿ ಎಮ್ ಹಾಕ ನಿಮ್ಗೆ ಎರಡು ಸಾರಿ ಆದರೆ ನಿಮ್ಗೆ ಸಹಿಸೋಕ್ಕಾಗೋದಿಲ್ಲ? ಏನು ಪ್ರಾಬ್ಲಮ್ಮು ಅವ್ರಲಿಂದ ಏನದ?
ಬಿಹಾರದಲ್ಲಿ ನಾಲ್ಕು ಸ್ಥಾನ ಬಂದಿದೆ ಕಾಂಗ್ರೆಸ್.
ಹಾಂ, ಅದಕ್ಕಂತ ಇವ್ರು ಒಬ್ಬರು ನಮ್ಮ ಹಿಂದುಳಿದವರು ಆದರೆ ಅಲ್ಲಿ ನಿತೀಶ್ ಕುಮಾರ್ ಹೆಂಗಾದ ಬ್ಯಾಕ್ವರ್ಡ್ಗಳು? ಅದೇ ರೀತಿ ಒಂದು ಪಕ್ಷ ಮಾಡಿ ಯಾರಾದರೂ ಬರ್ತಾರಲ್ಲ ನಮ್ಮಲ್ಲಿ ಶಕ್ತಿ ಇದ್ದರೆ, ರಾಷ್ಟ್ರ ಪಕ್ಷದವ್ರು ಬರ್ತಾರಲ್ಲ, ನಮ್ಮಲ್ಲಿ ಬರ್ತಾರ. ಆ ಶಕ್ತಿ ಇದೆ ಸಿದ್ದರಾಮಯ್ಯಲ್ಲಿ, ಅದನ್ನು ಉಪಯೋಗ ಮಾಡ್ಬೇಕಂತ ನಾವು ಹೇಳ್ತೀವಿ ಮುಂದೆ. ಯಾಕಂದ್ರೆ ಯಾರು ಹೈಕಮಾಂಡ್ ಇಲ್ಲ, ನೋ ಕಮಾಂಡ್ ಇಲ್ಲ, ಅವರೇ ಹೈಕಮಾಂಡ್ ಇರ್ತಾರಲ್ಲ ಪ್ರಾದೇಶಿಕ ಪಕ್ಷ ಮಾಡಿದ್ರೆ. ಯಾರ ಮನೆ ಕಾಯೋದು ಅವಶ್ಯಕತೆ ಇಲ್ಲ. ಈಗ ಅವಶ್ಯಕತೆ ಅದ. ಈಗ ಎಲ್ಲ ಹಿಂದುಳಿದ ಜಾತಿಯವ್ರಿಗೆ ಒಬ್ಬ ನಾಯಕ ಬೇಕಾಗ್ಯದ ನಮ್ಗೆ, ಆ ನಾಯಕನ ಕಳ್ಕೊಬಾರ್ದು ನಮ್ಮ ಇಷ್ಟ.
ಓಕೆ, ಪ್ರಾದೇಶಿಕ ಪಕ್ಷ ಮಾಡಿದ್ರೆ ಒಂದು ವೇಳೆ ಸಿದ್ದರಾಮಯ್ಯ ಅವರು ಎಷ್ಟು ಸ್ಥಾನ ಬರ್ಬೋದು ತಮ್ಮ ಪ್ರಕಾರ ಅಂದಾಜು?
ಈಗ ಪರಿಸ್ಥಿತಿ ಎಲ್ಲ ಪಕ್ಷದ ನೋಡ್ಕೊಂಬಿಟ್ರೆ ಬಿ ಜೆ ಪಿಗೂ ಯಾರೂ ಮಾಸ್ ಲೀಡ್ರ್ ಇಲ್ಲ, ಯಡಿಯೂರಪ್ಪ ನಂತರ ಯಾರೂ ಇಲ್ಲ. ಈಗ J D S B J P ಜೊತೆ ಮರ್ಜಿ ಆಗಿದೆ, ಯಾವುದಿಲ್ಲ. ಈ ಕಾಂಗ್ರೆಸ್ಸು ಈಗ ಸಿದ್ದರಾಮಯ್ಯ ಇಲ್ಲ, ನೋ ಕಾಂಗ್ರೆಸ್, ಜೀರೋ. ಈಗ ಅದಕ್ಕಾಗಿ ಒಂದು ಪ್ರಾದೇಶಿಕ ಪಕ್ಷ ಅಂದ್ರೆ ಒಂದು ಅರವತ್ತರಿಂದ ಎಪ್ಪತ್ತು ಸೀಟ್ಗೆ ಮೋಸ ಇಲ್ಲ.
ಓಕೆ, ಒಂದು ವೇಳೆ ಸಿದ್ದರಾಮಯ್ಯ ಅವರು ಪ್ರಾದೇಶಿಕ ಪಕ್ಷ ಮಾಡಿದ್ರೆ ಸಾಕಷ್ಟು ಜನ ಶಾಸಕರು ಬರ್ತಲ್ಲ ಅವ್ರ ಹಿಂದೆ
ಬರ್ತಾರಲ್ಲ, ಇದ್ದಾರಲ್ಲ, ಅವರೇ ಅವ್ರದ್ದೇ ಆದ ಒಂದು ಟೀಮ್ ಇದೆಯಲ್ಲ, ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ರಾಜಣ್ಣ ಆಗಿರ್ಬೋದು, ಎಲ್ಲ ಜಾತಿಯವರು ಟೀಮ್ ಇದೆಯಲ್ಲ ಅವರು, ಹಾಂ,
ಜಮೀರ್ ಅವರು ಇದ್ದಾರೆ. ಓಕೆ ಓಕೆ ನೀವೇನಾದ್ರೂ ನೀವೇನಾದ್ರೂ ಸಲಹೆ
ಅಲ್ಲ, ಆ ಮಟ್ಟಕ್ಕೆ ಹೋಗ್ಲಿಕ್ಕಿಲ್ಲಕ್ಕ ಅನಿಸ್ತದ. ಕಾಂಗ್ರೆಸ್ನಾಗ ಉಳ್ಸ್ಯಂತಾರ, ಅವ್ರು ಮುಂದುವರಿಸ್ತಾರಂತ ಅದು ಹೈಕಮಾಂಡ್ ನಮ್ಗೆ ಆಶೆ ಅದ, ಆ ಮಟ್ಟಕ್ಕೆ ಹೋಗಲ್ಲ ಅಂತ ಅನಿಸ್ತದ. ಒಂದು ವೇಳೆ ಅದಾದ್ರೆ ಇದು ಇದು ಒಂದು ಮಾಡೋದು ಸೂಕ್ತ ಅಂತ ನಮ್ಮ ಅಭಿಪ್ರಾಯ.
ಒಂದು ಒಂದು ಏನಂದ್ರೆ ಒಂದು ನೀವು ಹೇಳೋ ಪ್ರಕಾರ ಅಂದ್ರೆ ಮುಖ್ಯಮಂತ್ರಿ ಸ್ಥಾನದ ತೆಗೆಯೋದಿಲ್ಲ, ತೆಗೆಯುವಂತ ತೀರ್ಮಾನವನ್ನು ಕೂಡ ಹೈಕಮಾಂಡ್ ಮಾಡಬಾರ್ದು ಅಂತ ಹೇಳ್ತಾ ಇರುವಂಥದ್ದು. ಒಂದು ವೇಳೆ ಆ ರೀತಿ ಹೈಕಮಾಂಡ್ ಮಾಡಿದ್ದೇ ಆದರೆ ಚುನಾವಣೆಯಿಂದ ಒಂದು ಎರಡೂವರೆ ವರ್ಷ, ಇನ್ನು ಎರಡೂವರೆ ವರ್ಷ, ಇನ್ನು ಒಂದೂವರೆ ವರ್ಷಕ್ಕೆ ಕೂಡ ಚುನಾವಣೆಯ ಒಂದು ಆ ಒಂದು ಬಿಸಿ, ಆ ಒಂದು ಮೂಡ್ ಬರುತ್ತೆ, ಚುನಾವಣೆಯ ಒಂದು ಬಿಸಿ ಬರುತ್ತೆ. ಈ ಹಿನ್ನೆಲೆಯಲ್ಲಿ ನೀವು ಏನು
ತೆಗೆದು ಬೇರೆಯವರು ಮಾಡೋಕ್ಕೂ ಆಗೋದಿಲ್ರಿ. ಅವ್ರು ಆಡಳಿತ ನಡೆಸಬೇಕಾದ್ರೆ ಎಮ್ ಎಲ್ ಎಗಳು ಸಪೋರ್ಟ್ ಬೇಕಾ?
ಹೌದು.
ಎಲ್ಲಿ ಆಡಳಿತ ನಡ್ಸೋಕ್ಕಾಗ್ತದ? ಈಗ ಬೇರೆಯವ್ರು ಯಾರೋ ಸಿ ಎಂ ಮಾಡಿದ್ರೆ ಒಂದು ನಾಲ್ಕು ತಿಂಗಳು ಆಡಳಿತ ನಡ್ಸೋಕ್ಕಾಗೋದಿಲ್ಲ.
ಈಗ ಅಡ್ಮಿನಿಸ್ಟ್ರೇಟಿವ್ ಚೆನ್ನಾಗಿಟ್ಟನಲ್ಲ ಸಿದ್ದರಾಮಯ್ಯ ಸರ್, ಯಾರನ್ನೊಬ್ಬರು ಎಮ್ ಎಲ್ ಎ ಸಿಕ್ಕಂತಾರ? ಕಳೆದ ಐದು ವರ್ಷನೂ ಅಡ್ಮಿನಿಸ್ಟ್ರೇಟಿವ್ ಕರೆಕ್ಟ್ ಇಟ್ಟಿದ್ದ.
ನಿಮ್ಮ ಪ್ರಕಾರ ಡಿ ಕೆ ಶಿವಕುಮಾರ್ಗೆ ಯಾಕೆ ಕೊಡಬಾರ್ದು ಅಂತ?
ಈಗ ಯಾರು
ಡಿ ಕೆ ಶಿವಕುಮಾರ್ ಕೇಳ್ತಾ ಇರುವಂಥದ್ದು ಯಾಕೆ ಕೊಡಬಾರ್ದು ಅಂತ?
ನಾವು ಅವ್ರಿಗೆ ಕೊಡ್ಬಿಡಿ.
ಸಿದ್ದರಾಮಯ್ಯ.
ಈಗ ಐದು ವರ್ಷ ಅವ್ರ ನೇತೃತ್ವದಲ್ಲಿ ಮೆಜಾರಿಟಿ ಬಂದಿದೆ.
ಹ್ಮ್
ಈಗ ಅವ್ರ ನೇತೃತ್ವ ಐದು ವರ್ಷ ಕಂಪ್ಲೀಟ್ ಮಾಡಲಿ, ಮುಂದೆ ಅವ್ರ ನೇತೃತ್ವ ಹೋಗಲಿ, ಅವ್ರ ಚುನಾವಣೆ ಗೆದ್ಮೇಲೆ ಆಗಲಿ, ತಪ್ಪೇನಿದೆ?
ಹ್ಮ್ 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 ಓಕೆ, ನೀವೇನಾದ್ರೂ ಸಲಹೆ ಕೊಡ್ತೀರಾ ಒಂದು ವೇಳೆ ಈಗಂತಲ್ಲ, ಈಗೇನೇ ಅಲ್ಲ ನಾಳೆನಾಗೋದಿಲ್ಲ.
ಈಗ ಅವ್ರನ್ನ ತೆಗೆದ್ರೆ ದಲಿತರು ಮಾಡ್ರಿ, ಪರಮೇಶ್ವರ್ ಮಾಡ್ರಿ, ತಪ್ಪೇನದ? ಯಾಕೆ ಬ್ಯಾಕ್ವರ್ಡ್ ಮಂದಿ ಆಗ್ಬಾರ್ದಾ?
ಈ ಬೇರೆ ಬೇರೆ ಪಕ್ಷದಲ್ಲಿ ಈಗ ಯಡಿಯೂರಪ್ಪ ಅಂತವರು, ಬಂಗಾರಪ್ಪ ಅಂತವರು ಪಕ್ಷವನ್ನ ಕಟ್ಟಿ ಸಕ್ಸಸ್ ಆಗಕ್ಕಾಗಲಿಲ್ಲ ಪ್ರಾದೇಶಿಕ ಪಕ್ಷ. ಸಿದ್ದರಾಮಯ್ಯ ಅವರ ಕೈಲಿ ಪ್ರಾದೇಶಿಕ ಪಕ್ಷ ಕಟ್ಟಿ ಸಕ್ಸಸ್ ಆಗಕ್ಕಾಗುತ್ತಾ?
ಬಂಗಾರಪ್ಪಂದು ಆಗಿನ ಕಾಂಗ್ರೆಸ್ಸು ಬೇರೆ.
ಹಾ,
ಆಗಿನ ಕಾಂಗ್ರೆಸ್ ಹೈಕಮಾಂಡ್ ಸ್ಟ್ರಾಂಗ್ ಇತ್ತು, ಜಾಸ್ತಿ ಇದ್ದರು.
ಲೀಡರ್ ಜಾಸ್ತಿ ಇದ್ರು.
ಒಂದು ಕಾಲದಲ್ಲಿ ಕಾಂಗ್ರೆಸ್ ಅಂದರೆ ನೂರ ಎಂಬತ್ತು ನೂರ ತೊಂಬತ್ತು ಸೀಟ್ ಬರ್ತಿತ್ತು ಅವಾಗ.
ಹ್ಮ್
ಈಗಿನ ಪರಿಸ್ಥಿತಿ ಬೇರೆ.
ಹ್ಮ್
ಈಗೆಲ್ಲ ಆವಾಗ ಜಾತಿ ರಾಜಕೀಯ ಇದ್ದಿಲ್ಲ, ಇತ್ತೀಚಿನ ಜಾತಿ ರಾಜಕೀಯ ಭಾಳ ಆಗ್ಯದ.
ಹ್ಮ್ ಓಕೆ.
ಹಂಗಾಗಿ ವ್ಯವಸ್ಥೆ ಕೆಟ್ಬಿಟ್ಟದ.
ಹ್ಮ್
ಈ ವ್ಯವಸ್ಥೆಯಾಗ ಒಂದು ಪ್ರಾದೇಶಿಕ ಪಕ್ಷ ಅವಶ್ಯಕತೆ ಆದ, ಸಕ್ಸಸ್ ಆಗೋದ್ರಿ, ಯಾಕಾಗಲ್ಲ?
ಹ್ಮ್ ಹ್ಮ್ ಹ್ಮ್
ಇವ್ರು ಹಳೆ ಮೈಸೂರು ನಾಲ್ಕೈದು ಜಿಲ್ಲೆದಾಗ ಒಂದು ಇಪ್ಪತ್ತು ಸೀಟ್ ತಗೊಂತೀವಿ ಅಂತ ಕಾನ್ಫಿಡೆಂಟ್ ಇದ್ದಾಗ ಮತ್ತು ಅವೆಲ್ಲ ಎಂಬತ್ತು ಸೀಟು ಪ್ರಭಾವ ಅದ ಸಿದ್ದರಾಮಯ್ಯಂದು.
ಹ್ಮ್ ಉತ್ತರ ಕರ್ನಾಟಕ ಭಾಗದಲ್ಲಿ. ಹ್ಮ್ ಓಕೆ.
ಅಲ್ಲ, ಸಿದ್ದರಾಮಯ್ಯ ಅಂತಲ್ಲ, ಒಂದು ಜಾತಿ ಅಂತಲ್ಲ, ಎಲ್ಲ ಜಾತಿ ಬೇಕಾಗ್ತದೆ ಪಾರ್ಟಿ ಮಾಡಿದ್ಮ್ಯಾಗ.
ಹಾಂ ಓಕೆ ಓಕೆ
ಪಕ್ಷಾತೀತವಾಗಿ ಎಲ್ಲರೂ ಬೇಕಾಗ್ತಾರೆ. ಒಂದೇ ಸಮಾಜದಿಂದ ಪಕ್ಷಕ್ಕೆಲ್ಲ ಕಾಲಾಗೋದಿಲ್ಲ ಯಾವುದೇ ಆಗಲಿ.
ಹೌದು ನಿಜ. ಸಿದ್ ಯಡಿಯೂರಪ್ಪ ಅವರು ಪಾರ್ಟಿ ಬೇರೆ ಪಕ್ಷ ಮಾಡಿದಂಥ ಸಂದರ್ಭದಲ್ಲಿ ಅವ್ರು ಎಷ್ಟು ಗೆಲ್ಲಕ್ಕಾದ್ರೂ ಬಿಟ್ಟು ಸೆಕೆಂಡ್ರಿ, ಆದರೆ ಬಿ ಜೆ ಪಿ ಅಂತೂ ನಿಮಗೆ ನಾಶ ಆಯಿತು.
ಈಗ ಒಂದು ಹೇಳ್ತೀನಿ, ಯಡಿಯೂರಪ್ಪ ಪಕ್ಷ ಮಾಡಿ ಹನ್ನೆರಡು ಪರ್ಸೆಂಟ್ ಓಟು ತಗೊಂಡ, ಅದು ಸಾಮಾನ್ಯ ಅಲ್ಲ.
ಓಟ್ ತಗೊಂಡು. ಹೌದು ಹೌದು
ಶಾರ್ಟ್ ಟರ್ಮಲ್ಲಿ ಹನ್ನೆರಡು ಪರ್ಸೆಂಟ್ ಓಟು ತ ಅದು ಸಾವಿರ ಹದಿನೈದು ನೂರು ಓಟ್ಲಿಂದ ಮೂವತ್ತು ಸೀಟ್ ಸೋತಿರೋದು.
ಹ್ಞೂ ಹೌದು
ಅದೇ ಸಾವಿರ ಹದಿನೈದು ಗೆದ್ದಿದ್ದು ಮೂವತ್ತು ಸೀಟ್ ಗೆದ್ದರೆ ಅದು ಕಿಂಗ್ ಮೇಕರ್ ಇರ್ತದೆ ಅವತ್ತು ಯಡಿಯೂರಪ್ಪ.
ಹ್ಞೂ ಹೌದು, ಒಂದು ಮೂವತ್ತೈದು ನಲ್ವತ್ತು ಸೀಟ್ ಬಂದಿರುವಂಥದ್ದು.
ಹಾಂ, ಬರೋದು ಸಾವಿರ ಹದಿನೈದು ನೂರು ಎರಡು ಸಾವಿರ ಓಟ್ ಒಳಗೆ ಸೋತಿರೋದು.
ಹ್ಞೂ ಈಗ ಯಡಿಯೂರಪ್ಪ ಹೋಲಿಸಿದ್ರೆ ಸಿದ್ದರಾಮಯ್ಯ ಅವರ ಪ್ರಭಾವ ಮತ್ತು ಜನಶಕ್ತಿ ಇನ್ನೂ ಜಾಸ್ತಿ ಇದೆ ಈಗ.
ಹ್ಞೂ
ಓಕೆ ಓಕೆ.
ಈಗ ಆ ಪರಿಸ್ಥಿತಿಗೆ ಮುಂದೆ ಹೋಗೋದು ಬೇಡ, ಕಂಟಿನ್ಯೂ ಮಾಡ್ರಂತ ನಮ್ಮ ಆಗ್ರಹ.
ಹಾಂ,
ಎರಡೂವರೆ ಐದು ವರ್ಷ ಕಂಪ್ಲೀಟ್ ಮಾಡೋಕೆ ಬಿಡಿ, ಆಮೇಲೆ ನಿಮ್ಮ ನೇತೃತ್ವ ಯಾರ ನೇತೃತ್ವ ಕೊಡ್ತಾರೋ ಅವ್ರು ಚುನಾವಣೆ ಕೊಡ್ತಾರೋ ಮುಂದೆ ನೋಡೋಣ.
ಈಗ ನಂದು ನೀಲ್ಕಂಠವ್ರೆ, ಒಂದು ಈಗ ನಿಮಗೆ ಊಹೆ ಮತ್ತೊಂದು ಇವೆಲ್ಲವೂ ಕೂಡ ಒಂದು ಭಾಗ ಆದರೆ, ಈಗ ಇನ್ನೆರಡು ದಿನದಲ್ಲಿ ತೀರ್ಮಾನ ತೆಗೆದುಕೊಳ್ತಾರೆ.
ಹ್ಞೂ
ಒಂದು ಸಿದ್ದರಾಮಯ್ಯ ಕಂಟಿನ್ಯೂ ಮಾಡಬೇಕಾ ಬೇಡವಾ ಅನ್ನೋ ಸಮ ಎರಡು ಅಂದ್ರೆ ಒಂದು ತೀರ್ಮಾನ ಆಗುತ್ತೆ. ಯಾಕಂದ್ರೆ ಹೈಕಮಾಂಡ್ ಮಟ್ಟದಲ್ಲಿ ಬೇರೆ ಬೇರೆ ಚರ್ಚೆ ಆಗ್ತಾ ಇರೋದು ನಿಮಗೂ ಕೂಡ ಗಮನಕ್ಕೆ ಬಂದಿರೋದು. ಇವೆಲ್ಲವನ್ನು ಕೂಡ ಮೀರಿ ಒಂದು ವೇಳೆ ಸಿದ್ದರಾಮಯ್ಯ ಅವರನ್ನ ಬದಲಾವಣೆ ಮಾಡಿ ಡಿ ಕೆ ಬೇರೆಯವ್ರನ್ನ ತಂದು ಕೂರಿಸಿದ್ರೆ ನೀವು ಡಿ ಕೆ ಸಿದ್ದರಾಮಯ್ಯ ಅವ್ರಿಗೆ ಏನು ಸಲಹೆ ಕೊಡಕ್ಕೆ ಇಷ್ಟಪಡ್ತೀರಾ ಕುರುಬರ ಸಂಘದಿಂದ?
ಸಿದ್ದರಾಮಯ್ಯ ಸುಮ್ಮನೆ ಕುಂದ್ರ ಜಾಯಮಾನ್ ಮನುಷ್ಯ ಅಲ್ಲ,
ಹ್ಮ್
ಅವರು ಇರಬೇಕು.
ಹ್ಮ್
ಯಾಕೆಂದರೆ ಅವ್ರದ್ದು ಏನನ್ನ ತಪ್ಪು ಕಪ್ಪು ಚುಕ್ಕಿದ್ರೆ ಏನನ್ನ ಇದಿದ್ರೆ ತೆಗಿಬೇಕು. ಸುಮ್ಮನೆ ಯಾಕೆ ತೆಗಿತಾರೆ?
ಹ್ಮ್ ಹ್ಮ್
ರೀಸನ್ ಬೇಕಲ್ಲ. ನೀನು ದರೋಡೆ ಮಾಡಿದ್ದೆ, ಲೂಟಿ ಮಾಡಿದ್ದೆ, ಏನು ಹಗರಣ ಮಾಡಿದ್ದೆ, ಚೆನ್ನಾಗಿ ನಡ್ಸ್ಕೊಂಡು ಹೊಂಟಿದ್ದಾರಲ್ಲ ಸರ್ಕಾರ, ಏನು ಯಾರ್ದು ತೊಂದರೆ ಇಲ್ಲಾರ್ದಂಗೆ.
ಹ್ಮ್ ಹ್ಮ್ ಓಕೆ.
ಮತ್ತು ಈಗ ಸಮಸ್ಯೆ ಏನ ತೆಗಿಯಕ್ಕೆ? ನೀವು ಐದು ವರ್ಷ ಅಲ್ಲಿ ಏನು ಅಗ್ರಿಮೆಂಟ್ ಏನಾಗೋದು ಅದು ನಮಗೆ ಗೊತ್ತಿಲ್ಲ, ಒಳಗೆ ಏನು ಒಪ್ಪಂದ ಆಗೋದು ನಮಗೆ ಗೊತ್ತಿಲ್ಲ.
ಹ್ಮ್
ನಮಗೇನದ ನಮ್ಮ ಸಮಾಜದ ಅಲ್ಲಿ ನಾಯಕ ಒಬ್ಬ ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರ್ಸ್ರಿ, ಇಲ್ಲ ಮುಂದುವರ್ಸಿಲ್ಲ ಅಂದ್ರೆ ಮುಂದಿನ ದಿನ ನೆಲಕ್ಕಸ್ತದೆ ಕಾಂಗ್ರೆಸ್, ಇಷ್ಟೇ.
ಓಕೆ. ನೀವೇನೋ ಈ ಮುಂದಿನ ದಿನಗಳ ಪರಿಸ್ಥಿತಿ ನೋಡ್ಕೊಂಡು ನೀವೇನೋ ಸಲಹೆ ಕೊಡ್ತೀರಾ? ಆ ರೀತಿ ಪರಿಸ್ಥಿತಿ ಆದಂಥ ಸಂದರ್ಭದಲ್ಲಿ ಒಂದು ಪ್ರತ್ಯೇ ಒಂದು ಒಂದು ಪ್ರಾದೇಶಿಕ ಪಕ್ಷ ಒಂದು ಕಟ್ಟಿ ಒಂದು ಮಾಡಿ ಅಂತ ಹೇಳ್ತೀರಾ?
ರಾಜಕೀಯದಾಗಲ್ಲಿ ಮುಂದೆ ಏನಾದರೂ ಆಗ್ಬೋದು, ಪ್ಲಸ್ಸು ಮೈನಸ್ ಇರೇ ಇರ್ತದೆ, ಪ್ಲಸ್ಸೇ ಇರೋದಿಲ್ಲ ಮೈನಸ್ಸು ಇರ್ತದೆ.
ಹ್ಮ್ ಹೌದು ಹೌದು ಹೌದು
ರಾಜಕೀಯದಲ್ಲಿ ಯಾವುದು ಹಿಂಗೆ ಆಗ್ತದಂತ ಹೇಳೋಕ್ಕಾಗಲ್ಲ. ಇನ್ನು ಎರಡೂವರೆ ವರ್ಷ ಚುನಾವಣೆ ಇರೋದು, ಎರಡೂವರೆ ವರ್ಷದಾಗ ಅವ್ರಿಗೂ ಗೊತ್ತದ ಹೈಕಮಾಂಡಿಗೆ ಸಿದ್ದರಾಮಯ್ಯ ತಾಕತ್ತೇನಂತ.
ಹೌದು ಓಕೆ
ಯಾಕಂದ್ರೆ ದಾವಣಗೆರೆಯಲ್ಲಿ ಸಿದ್ದರಾಮಯ್ಯ ಉತ್ಸವ ಮಾಡಿದಾಗ ಕನಿಷ್ಠ ಲಕ್ಷಾಂತರ ಮಂದಿ ಬ ರಾಹುಲ್ ಗಾಂಧಿಗೆ ಗೊತ್ತದ, ಅಷ್ಟು ಈಜಿ ತೆಗಿಯೋಕೆ ಹೋಗಲ್ಲ ಅಂತ ನನಗೆ ಅನಿಸಿಕೆ.
ಓಕೆ. ಸಾಧ್ಯತೆ ಎಷ್ಟರ ಮಟ್ಟಿಗಿದೆ? ಒಂದು ವೇಳೆ ಆ ರೀತಿ ಎಲ್ಲ ಆದ್ರೆ ಪ್ರಾದೇಶಿಕ ಪಕ್ಷ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಪ್ರಾದೇಶಿಕ ಪಕ್ಷ ಕಟ್ಟುವಂತ ಸಾಧ್ಯತೆ ಎಷ್ಟಿದೆ?
ಏನೇ ಮಾಡಿದ್ರು ಸಿದ್ದರಾಮಯ್ಯ ಸಾಹೇಬ್ ಕೇಳೇ ಮಾಡ್ಬೇಕಲ್ರಿ ಅವರು.
ಹೌದು ಹೌದು. ಹ್ಮ್
ಈಗ ನಾನು ಈಗ ಇವ್ರು ಬೇಡಪ್ಪ ಸಿ ಎಮ್ ಇವ್ರು ಮಾಡಂದ್ರೆ ಸಿದ್ದರಾಮಯ್ಯ ಮಾಡೇಬೇಕಲ್ಲ ಅವ್ರು.
ಹ್ಮ್ ಹೌದು. ಹ್ಮ್
ಅವ್ರಲ್ಲಿ ತೆಗಿಬೇಕಂತ ಬಂದಾಗ ಅವ್ರೇನು ಡಿಶ
ಈ ಎಮ್ ಎಲ್ ಈ ಶಾಸಕರೆಲ್ಲ ಒಂದಷ್ಟು ಜನ ಅತ್ತ ಇತ್ತ ಆಟ ಆಡ್ತಾ ಇದ್ದಾರೆ, ಒಂದಷ್ಟು ಜನ ನಿಮ್ಗೆ ಒಂದಷ್ಟು ಜನ ಡಿ ಕೆ she ಪರವಾಗಿದ್ದಾರೆ.
ಯಾವ್ದು ಅತ್ತೆ ನೋಡ್ರಿ, ಸಿದ್ದರಾಮಯ್ಯ ಸಾಹೇಬ್ರ ಪರವಾಗಿ ನೂರು ಜನ ಶಾಸಕರು ಯಾವಾಗಲೂ ಇದ್ದೇ ಇದ್ದಾರೆ, ಅದಕ್ಕೇನು ಮೋಸ ಇಲ್ಲ.
ಓಕೆ.
ನೂರು ಜನ
ಅದಕ್ಕೂ ಮೀರಿ ಡಿ ಕೆ she ಪರವಾಗಿ ಒಂದಷ್ಟು ಜನ ಶಾಸಕರು ಹೋದ್ರೆ ಆ ಎಸ್ ಸಿ ಎಸ್ ಟಿ ಸಪ್ ಹ್ಮ್
ಓಪನ್ ಆಗಿ ಹೋಗ್ಬೇಕಲ್ಲ, ಓಪನ್ ಆಗಿ ತೋರ್ಸನ್ ಹೋಗೋದು.
ಓಕೆ
ಅಲ್ಲೆಲ್ಲ ಕುಂತು ಹೋಟ್ಲಾಗ ಊಟ ಮಾಡಿದ ಅದು ಮಾಡಿದ್ರೆ ನೀವು ಟಿ ವಿಯಲ್ಲಿ ಹಾಕಿದ್ರೆ ಬಂದ್ಬಿಡ್ತದ.
ಓಕೆ
ಓಪನ್ ಆಗಿ ಬಹಿರಂಗ ಬರಬೇಕಲ್ಲ,
ಓಕೆ
ಅವಾಗ ಗೊತ್ತಾಗ್ತದ ಮುಂದಿನ ಚುನಾವಣೆ ಅವ್ರು ಗೆಲ್ತಾರೋ ಇಲ್ಲ ಅಲ್ಲಿ.
okay ಓಕೆ. ನಿಮ್ಮ ಹೋರಾಟ ಯಾವ ರೀತಿ ಇರುತ್ತೆ?
ಈಗ ಒಂದು ಟೈರೆ ಒಂದು ಸಾರಿ ಗೆದ್ದವರೆಲ್ಲ ಓಡಾಡಕತ್ತಾರೆ ಅಷ್ಟೇ, ಒಂದೇ ಸಾರಿ ಗೆದ್ದವರು, ನಾಲ್ಕು ಸಾರಿ ಆರು ಸಾರಿ ಗೆದ್ದವರು ಇಲ್ಲ.
ಹ್ಮ್
ಈಗ ಸಿದ್ದರಾಮಯ್ಯ ಸಾಹೇಬರು ಪಕ್ಷಾತೀತವಾಗಿ ಎಲ್ಲ ಜಾತಿ ಜನಾಂಗದವರು ಸಪೋರ್ಟ್ ಇದೆ. ಈಗ ಅಲ್ಲಿ ಎಂ ಬಿ ಪಾಟೀಲ್ ಗೆಲ್ಬೇಕಾದ್ರೆ ಕುರುಬ ಸಮಾಜ ಡಿಸೈಡ್, ಬಬಲೇಶ್ವರ ಐವತ್ತು ಸಾವಿರ ಓಟ್ ಇರೋದು, ಇಂಥವೆಲ್ಲ ಎಲ್ಲರೂ ಅದಕ್ಕಾಗಿ ಅವರು ಸಿದ್ದರಾಮಯ್ಯ ಸಾಹೇಬ್ ಬಿಟ್ಟು ಯಾರೂ ಹೋಗಲ್ಲ. ಈಗ ಇಂಥ ಕ್ಷೇತ್ರಗಳು ಭಾಳ ಇದ್ದಾವೆ.
ಓಕೆ.
ನಮ್ಮ ಸಮಾಜದವ್ರು ನಿಂತ್ರೂ ಪ್ರಚಾರಕ್ಕೆ ಬಂದು ಅವ್ರನ್ನ ಗೆಲ್ಸ್ಕೊಂಬಂದಾರ ಸಿದ್ದರಾಮಯ್ಯ ಸಾಹೇಬ್ ಮುಖ್ಯಮಂತ್ರಿ ಆಗ್ಲಂತ.
ಅದು ಮುಂದಿನ ಚುನಾವಣೆಯಲ್ಲಿ ಅದು ಪರಿಣಾಮ ಬೀರುತ್ತೆ ಅಂತ ಹೇಳ್ತೀರಾ?
ಖಂಡಿತ ಕಾಂಗ್ರೆಸ್ ನೆಲಕಸ್ತದ, ಮುಂದಿನ ದಿನದಲ್ಲಿ ಭಾಳ ತೊಂದರೆಯಲ್ಲಿ ಸಿಗ್ಬಿಡ್ತದೆ ಸಿದ್ದರಾಮಯ್ಯ ಟಚ್ ಮಾಡ್ಯಾರ.
ಓಕೆ. ಇದು ನೀಲ್ಕಂಠ ಅವರ ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ಸಿದ್ದರಾಮಯ್ಯ ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡಬಾರ್ದು ಮತ್ತು ಅವರ ಶಕ್ತಿ ಮತ್ತು ಜನಶಕ್ತಿ ಸಮುದಾಯವರ ಮತಗಳೇನಿದೆಯಲ್ಲ, ಒಂದು ವೇಳೆ ಆ ರೀತಿ ಅನಿವಾರ್ಯ ಪರಿಸ್ಥಿತಿ ಬಂದರೆ ಪ್ರಾದೇಶಿಕ ಪಕ್ಷ ಕಟ್ಟುವಂಥ ಪರಿಸ್ಥಿತಿ ಕೂಡ ಬಂದರೂ ಬರ್ಬೋದು. ಇದು ಸಂಬಂಧಪಟ್ಟಂತೆ ಎಚ್ಚರಿಕೆಯ ಸಂದೇಶವನ್ನು ರವಾನೆ ಮಾಡಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.